ಆತ್ಮೀಯ ಶಿಕ್ಷಕರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನದ ವಿಡಿಯೋದಲ್ಲಿ ನಾವು FLN ವಾಚಕಗಳ ಬಗ್ಗೆ, ಅಂದರೆ ನಲಿಕಲಿಗೆ ಅಂತ ಸರಬರಾಜಾಗಿರ್ತಕ್ಕಂಥ ಸಮಗ್ರ ಶಿಕ್ಷಣ ಕರ್ನಾಟಕದ ವತಿಯಿಂದ ಸರಬರಾಜಾಗಿರುವ FLN ಭಾಗವಾಗಿರುವ ವಾಚಕಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಿಳ್ಕೊಂಡು ಹೋಗೋಣ. ಇಲ್ಲಿ FLN ವಾಚಕಗಳು ಎಷ್ಟು ಸರಬರಾಜಾಗಿವೆ, ಯಾವ ತರಗತಿಗೆ ಎಷ್ಟೆಷ್ಟು ವಾಚಕಗಳನ್ನು ಬಳಸಬೇಕು, ಜೊತೆಗೆ ವಾಚಕದಲ್ಲಿ ಏನೆಲ್ಲ ಅಂಶಗಳಿವೆ ಮತ್ತು ವಾಚಕದ ಉದ್ದೇಶಗಳು ಏನು ಎಂಬುದನ್ನು ತಿಳಿಯುವುದರ ಜೊತೆಗೆ ಕಲಿಕಾ ಏಣಿ ಮತ್ತು ಪ್ರಗತಿ ನೋಟದಲ್ಲಿ ಯಾವ ಮೆಟ್ಟಿಲಲ್ಲಿ ವಾಚಕ ಕೊಟ್ಟಿದ್ದಾರೆ, ಅದನ್ನು ಯಾವ ಹಂತದಲ್ಲಿ ನಿರ್ವಹಣೆ ಮಾಡಬೇಕು ಎಂಬ ಒಂದಿಷ್ಟು ಮಾಹಿತಿಗಳನ್ನು ತಿಳಿತಾ ಹೋಗೋಣ. ಈ FLN ವಾಚಕಗಳನ್ನು ತರಗತಿವಾರು ನೀಡಿದ್ದಾರೆ. ಕನ್ನಡದಲ್ಲಿ 38, ಟೋಟಲಿ 45 ವಾಚಕಗಳಿವೆ. ಆ 45 ವಾಚಕಗಳಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂತೆ 38 ವಾಚಕಗಳನ್ನು ಕೊಟ್ಟಿದ್ದಾರೆ. ಇನ್ನು ENK level 3ಗೆ ಸಂಬಂಧಿಸಿದಂತೆ 7 ರೀಡರ್ಸ್ಗಳನ್ನು ಕೊಟ್ಟಿದ್ದಾರೆ. ಅವು ಎಲ್ಲವೂ ಸಹ ಒಂದೇ ಕಿಟ್ನಲ್ಲಿ ಬಂದಿದೆ. ಅದನ್ನು ನಾವು ವಿಷಯವಾರು ವಿಂಗಡಿಸ್ಕೋಬೇಕು. ENKನೇ ಬೇರೆ, ಕನ್ನಡನೇ ಬೇರೆ, ಆ ರೀತಿಯಾಗಿ ವಿಂಗಡಿಸ್ಕೋಬೇಕು. ಅಲ್ಲಿ ಕನ್ನಡದಲ್ಲಿ ನೀಡಿರುವ ವಾಚಕಗಳಿಗೆ ಯಾವುದೇ ತರಗತಿಗಳನ್ನು ಕೊಟ್ಟಿಲ್ಲ. ಆದರೆ 7ನೇ ಲೆವೆಲ್ 3ಗೆ ಸಂಬಂಧಿಸಿದಂತೆ 7 ವಾಚಕಗಳಿಗೆ ಬ್ಲೂ ಬಣ್ಣದಲ್ಲಿ ಅದನ್ನು ತೋರಿಸಿದ್ದಾರೆ. ನಾವು ಅದಕ್ಕೆ ಅನುಗುಣವಾಗಿ ಅದನ್ನು ಜೋಡಿಸ್ಕೋಬೇಕಾಗತ್ತೆ. ಕನ್ನಡದಲ್ಲಿ ತರಗತಿಗಳನ್ನು ನೀಡದೇ ಇರುವುದರಿಂದ ಆ ವಾಚಕದಲ್ಲಿ ನೀಡಿರ್ತಕ್ಕಂಥ ಶೀರ್ಷಿಕೆಗೆ ಅನುಗುಣವಾಗಿ ಜೋಡಿಸ್ಕೊಳ್ಬೇಕು. ಆ ಶೀರ್ಷಿಕೆಗಳು ಯಾವ ಜೋಡಿಸ್ಕೋಬೇಕು ಅನ್ನುವ ಮಾಹಿತಿಯನ್ನು ನಾವು LTM ಶಿಕ್ಷಕರ ಕೈಪಿಡಿ ಏನು ಕೊಟ್ಟಿದ್ದಾರೆ, ಆ ಶಿಕ್ಷಕರ ಕೈಪಿಡಿನಲ್ಲಿ ಒಂದು ಪೇಜನ್ನು ಕೊಟ್ಟಿದ್ದಾರೆ. ಯಾವ ತರಗತಿಗೆ ಯಾವ ಶೀರ್ಷಿಕೆಯ ವಾಚಕಗಳನ್ನು ನಾವು ಇಡಬೇಕು, ಜೋಡಿಸ್ಕೋಬೇಕು ಅಂತ. ಜೊತೆಗೆ ವಾಚಕದಲ್ಲಿ ಯಾವೆಲ್ಲ ಅಂಶಗಳನ್ನು ಒಳಗೊಂಡಿದೆ ಅಂದರೆ, ವಾಚಕವು ಸಂಪೂರ್ಣವಾಗಿ ಸಂಭಾಷಣೆಗೆ ಸಂಬಂಧಪಟ್ಟಂತೆ ಇವೆ, ನಾಟಕಗಳಿಗೆ ಸಂಬಂಧಪಟ್ಟಂತೆ ಇವೆ, ಪದ್ಯಗಳಿಗೆ ಸಂಬಂಧಪಟ್ಟಂತೆ ಇವೆ, ವೈಚಾರಿಕ ಲೇಖನಗಳಿಗೆ ಸಂಬಂಧಪಟ್ಟಂತೆ ಇದೆ. ಹೀಗೆ ಹಲವು ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ವಾಚಕಗಳು ಆ 38 ವಾಚಕಗಳು ಏನಿದ್ದಾವೆ ಅದರಲ್ಲಿ ಇವೆ. ಜೊತೆಗೆ ಈ ವಾಚಕದ ಪ್ರಮುಖ ಉದ್ದೇಶ ಯಾವುದೇ ಓದು ಸಾಮಗ್ರಿಗಳಲ್ಲಿರುವ ವಿಷಯವನ್ನು ಮಗು ತನ್ನ ವಯಸ್ಸಿಗೆ ಅನುಗುಣವಾಗಿ ಗ್ರಹಿಸುವ ಉದ್ದೇಶದಿಂದ ಈ ವಾಚಕಗಳನ್ನು ನೀಡಿದ್ದಾರೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಇಲ್ಲಿ 1ನೇ ತರಗತಿಗೆ ಒಟ್ಟು 8 ವಾಚಕಗಳನ್ನು ನೀಡಿದ್ದಾರೆ. 2ನೇ ತರಗತಿಗೆ ಒಟ್ಟು 14 ವಾಚಕಗಳನ್ನು ನೀಡಿದ್ದಾರೆ. 3ನೇ ತರಗತಿಗೆ ಒಟ್ಟು 16 ವಾಚಕಗಳನ್ನು ನೀಡಿದ್ದಾರೆ. ಇದನ್ನು ನಾನು ಎಲ್ಲಿ ತೆಗೆದಿದ್ದೀನಿ ಪೇಜ್ ಅಂತಂದರೆ, LTM ಶಿಕ್ಷಕರ ಕೈಪಿಡಿ ಏನು ಕೊಟ್ಟಿದ್ದಾರೆ ಆ ಕೈಪಿಡಿನಲ್ಲಿ ವಿವರವಾಗಿ ಕೊಟ್ಟಿದ್ದಾರೆ. ನಾನು ಆಗಲೇ ಹೇಳಿದೆ, ಯಾವುದೇ ವಾಚಕಗಳ ಮುಖಪುಟದಲ್ಲಿ ಶೀರ್ಷಿಕೆಯನ್ನು ಕೊಟ್ಟಿದ್ದಾರೆ ಹೊರತು ಯಾವ ತರಗತಿಗೆ ಯಾವ ವಾಚಕ ಅಂತ ಕೊಟ್ಟಿಲ್ಲ. ಈ ಶಿಕ್ಷಕರ ಕೈಪಿಡಿನಲ್ಲಿ ಏನು ಕೊಟ್ಟಿದ್ದಾರೆ ಇದಕ್ಕೆ ಅನುಗುಣವಾಗಿ ನಾವು ಜೋಡಿಸ್ಕೋಬೇಕಾಗುತ್ತೆ. ಇಲ್ಲಿ ನಾವಾಗಲೇ ನೀವು ನೋಡಿದಂತೆ ಇವು ತರಗತಿವಾರು ವಾಚಕಗಳನ್ನು ಒಂದು ಮಾದರಿಯಾಗಿ ವಿಂಗಡಿಸ್ಕೊಂಡ ನಂತರ ತರಗತಿಯನ್ನು ನಿರ್ಬಂಧವಿಲ್ಲದೆ ಮಕ್ಕಳು ತಮ್ಮ ಆಯ್ಕೆಯೊಂದಿಗೆ ಯಾವುದೇ ವಾಚಕಗಳನ್ನು ಆಯ್ಕೆ ಮಾಡಿಕೊಂಡು ಓದಲು ನಾವು ಸಂಪೂರ್ಣ ಅವಕಾಶವನ್ನು ಕಲ್ಪಿಸಬೇಕಾಗತ್ತೆ. ಇಲ್ಲಿ ಒಂದನೇ ತರಗತಿಗೆ ಕೊಟ್ಟಿದ್ದಾರೆ ಅಂದರೆ ಒಂದನೇ ತರಗತಿ ಮಗು ಅದು ಆ ವಾಚಕವನ್ನು ಓದೋದರ ಜೊತೆಗೆ ಎರಡನೇ ತರಗತಿ ಬೇಕಾದ್ರೆ ವಾಚಕವನ್ನು ಮಗು ಇಷ್ಟಪಟ್ಟರೆ ಓದ್ಬೋದು. ಅದು ತನ್ನ ಕಲಿಕೆಗೆ ಅನುಗುಣವಾಗಿ ಅದು ಏನಾಗ್ತಾ ಹೋಗುತ್ತೆ, ಸಾಗ್ತಾ ಹೋಗುತ್ತೆ. ಎರಡನೇ ತರಗತಿ ಮಕ್ಕಳು ಮೂರನೇ ತರಗತಿದು ಈ ರೀತಿಯಾಗಿ ವಾಚಕಗಳನ್ನ ಓದಲಿಕ್ಕೆ ನಾವಲ್ಲಿ ಏನು ಮಾಡಬೇಕಾಗತ್ತೆ, ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ. ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಒಟ್ಟು ಒಂದನೇ ತರಗತಿಗೆ ಟೋಟಲಿ ಇರ್ತಕ್ಕಂಥ ವಾಚಕಗಳ ಸಂಖ್ಯೆ 8, ಎರಡನೇ ತರಗತಿಗೆ 14, ಮೂರನೇ ತರಗತಿಗೆ 16 ವಾಚಕಗಳಿವೆ. ನೆಕ್ಸ್ಟು ಈ ವಾಚಕಗಳ ಮುಖಪುಟಗಳನ್ನು ನೋಡೋದಾದರೆ ಈ ವಾಚಕಗಳ ಮುಖಪುಟದಲ್ಲಿ ನಾವು ನೋಡ್ತಾ ಇರ್ಬೋದು ವಾಚಕಗಳ ಶೀರ್ಷಿಕೆಗಳಿವೆ. ಗೋಡೆಗೆ ಬರೆದ ಚಿತ್ರ, ನೆಕ್ಸ್ಟು ಹೋಳಿಗೆ, ಈ ರೀತಿಯಾಗಿ ಮುಖಪುಟಗಳನ್ನು ನಾವು ಒಂದಿಷ್ಟು ಮುಖಪುಟಗಳನ್ನು ನಾವು ನೋಡ್ತಾ ಇದ್ದೇವೆ. ಈ ರೀತಿಯ ವಾಚಕಗಳು ನಮ್ಮ ಶಾಲೆಗೆ ಸರಬರಾಜು ಆಗಿವೆ. ಸಮಗ್ರ ಶಿಕ್ಷಣ ಕರ್ನಾಟಕದ ವತಿಯಿಂದ ಸರಬರಾಜಾಗಿರ್ತಕ್ಕಂಥ FLN ಭಾಗವಾಗಿ ನೋಡ್ತಕ್ಕಂಥ ಹೆಚ್ಚುವರಿ ಓದಿಗಾಗಿ ನೀಡಿರ್ತಕ್ಕಂತಹ ವಾಚಕಗಳು ಇವಾಗಿವೆ. ನೆಕ್ಸ್ಟು ನೀವಿಲ್ಲಿ ನೋಡ್ತಾ ಇದ್ದೀರಾ ಕಲಿಕಾ ಏಣಿ. ಕಲಿಕಾ ಏಣಿನಲ್ಲಿ ಒಂದನೇ ತರಗತಿಯ ಕಲಿಕಾ ಏಣಿ, ಒಂದನೇ ತರಗತಿಯ ಕಲಿಕಾ ಏಣಿನಲ್ಲಿ ನಾವು ಇಲ್ಲಿ ಒಂದು ವಾಚಕವನ್ನು ಕೊಟ್ಟಿದ್ದಾರೆ. ಎರಡನೇ ಮೈಲಿಗಲ್ಲಿಗೆ ಸಂಬಂಧಪಟ್ಟಂತೆ ಎರಡನೇ ಮೈಲಿಗಲ್ಲಲ್ಲಿ ಒಂದು ವಾಚಕವನ್ನು ಕೊಟ್ಟಿದ್ದಾರೆ. ಮೆಟ್ಟಿಲು ಸಂಖ್ಯೆ 36. ಮೆಟ್ಟಿಲು ಸಂಖ್ಯೆ 36ರಲ್ಲಿ ವಾಚಕ, ಹಳೆ ವಾಚಕ ಬಂದು ಗರಗಸ ಅಂತ, ಅಂದರೆ ಪುಸ್ತಕ ಹಿಡಿದು ಓದುತ್ತಿರುವ ಗೊಂಬೆ. ಈ ಲೋಗದಡಿನಲ್ಲಿ ಕೊಟ್ಟಿರ್ತಕ್ಕಂತಹ ಹಳೆಯ ವಾಚಕ ಗರಗಸ. ಹಾಗೆ ಹೊಸದಾಗಿ FLN ಒಂದು ಭಾಗವಾಗಿ ಕೊಟ್ಟಿರ್ತಕ್ಕಂಥ ವಾಚಕಗಳು ಚಿತ್ರಕ್ಕೊಂದು ಮಾತು ಅಂತ ಒಂದು ವಾಚಕದ ಶೀರ್ಷಿಕೆಯನ್ನು ಕೊಟ್ಟಿದ್ದಾರೆ. ಈ ಶೀರ್ಷಿಕೆ ಇದ್ರ ಜೊತೆಗೆ ಹಳೆಯ ವಾಚಕದ ಜೊತೆಗೆ ಹೆಚ್ಚುವರಿ ಓದಾಗಿ ಈ ವಾಚಕವನ್ನು ಮಗು ಓದುತ್ತೆ. ಇದನ್ನು ಯಾವ ಹಂತದಲ್ಲಿ ಓದುತ್ತೆ ಅಂದರೆ ಮೌಲ್ಯಮಾಪನ ಹಂತದಲ್ಲಿ ಓದುತ್ತೆ. ಎಷ್ಟನೇ ಗುಂಪಿನಲ್ಲಿ ಆ ಮಗು ಕಲಿಕೆಯನ್ನು ತಗೊಳುತ್ತೆ ಅಂತಂದರೆ ಮೂರನೇ ಗುಂಪಿನಲ್ಲಿ ಅದು ಕೂತು ಕೆಲಸವನ್ನು ಮಾಡುತ್ತೆ. ನೆಕ್ಸ್ಟು ಎರಡನೇ ತರಗತಿಗೆ ಸಂಬಂಧಿಸಿದಂತೆ, ಅಂದರೆ ಇದು ಒಂದನೇ ತರಗತಿಗೆ ಒಂದು ಮೈಲಿಗಲ್ಲಿನ ವಾಚಕವನ್ನು ನಾನು ಹೇಳಿದೆ. ಇದೇ ರೀತಿ ಎಲ್ಲ ಮೈಲಿಗಲ್ಲುಗಳು ಜೋಡಿಸಿದರೆ ನಾವು ಕಲಿಕಾ ಏಣಿಯನ್ನು ನೋಡಿ ಅದಕ್ಕನುಗುಣವಾಗಿ ನಾವು ಆ ವಾಚಕಗಳನ್ನು ಜೋಡಿಸ್ಕೋಬೇಕಾಗತ್ತೆ. ಈ ವಾಚಕಗಳ ಮುಖಪುಟ ಆಗಲಿ, ಒಳಗಡೆ ಚಿತ್ರಗಳಾಗಲಿ, ವಿಷಯಾಂಶಗಳಾಗಲಿ ತುಂಬ ಸ್ಪಷ್ಟವಾಗಿ ವಿವರವಾಗಿ ಕೊಟ್ಟಿದ್ದಾರೆ. ಅದು ಮಕ್ಕಳ ವಯಸ್ಸಿಗೆ ಅನುಗುಣವಾಗಿಯೇ ಅವಿವೆ. ಅವುಗಳನ್ನು ಬಳಕೆ ಹೆಚ್ಚುವರಿಯಾಗಿ ನಾವೆಲ್ಲರೂ ಬಳಸೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನೆಕ್ಸ್ಟು ಎರಡನೇ ತರಗತಿಯ ಕಲಿಕಾ ಏಣಿಯನ್ನು ನೋಡೋದಾದರೆ, ಎರಡನೇ ತರಗತಿಯ ಕಲಿಕಾ ಏಣಿನಲ್ಲಿ ಇಲ್ಲಿ ಮೊದಲನೇ ಮೈಲಿಗಲ್ಲಿನಲ್ಲಿ ಮೆಟ್ಟಿಲು ಸಂಖ್ಯೆ 31, ಇಲ್ಲಿ ವಾಚಕ ಬಂದು ಹಳೆಯ ವಾಚಕ ಬಂದು ಗೊಂಬೆ, ಅಂದರೆ ಪುಸ್ತಕ ಹಿಡಿದು ಓದುತ್ತಿರುವ ಗೊಂಬೆ ಲೋಗದಡಿನಲ್ಲಿ ಈ ವಾಚಕಗಳನ್ನು ನಾವು ಹಿಂದಿನಿಂದ ಮಾಡ್ಕೊಂಡು ಬರ್ತಾಯಿದ್ವಿ. ಅದನ್ನು ಹಾಗೆ ಕಂಟಿನ್ಯೂ ಮಾಡಬೇಕು. ಜೊತೆಗೆ ಹೆಚ್ಚುವರಿ ಓದಾಗಿ ಹೊಸ FLN ವಾಚಕ ಯಾವ್ದು ಕೊಟ್ಟಿದ್ದಾರೆ ಅಂದರೆ ಶೀರ್ಷಿಕೆ ಮಗಳ ಆಸೆ ಅಂತ ಒಂದು ಕೊಟ್ಟಿದ್ದಾರೆ. ಇದನ್ನು ಸಹ ನಾವು ಈ ರೀತಿಯಾಗಿ ಜೋಡಿಸ್ಕೋಬೇಕಾಗುತ್ತೆ. ಇಲ್ಲಿ ಕಲಿಕಾ ಏಣಿನಲ್ಲಿ ಈ ಸಲ ಹೊಸದು ಇನ್ನೊಂದು ಕಾಲಮನ್ನು ಸೇರಿಸಿದ್ದಾರೆ. ಈ ಕಾಲಮು ಕಲಿಕಾ ಸಾಮಗ್ರಿಗಳು ಏನು LTM ಕಿಟ್ಗಳು ಬಂದಿದ್ದಾವಲ್ಲ ಅಷ್ಟು ಸಂಪೂರ್ಣ ವಿವರವನ್ನು ಇಲ್ಲಿ ಕೊಟ್ಟಿದ್ದಾರೆ. ಪೋಸ್ಟರು, ಮಿಂಚುಪಟ್ಟಿಗಳು, ಆಮೇಲೆ ಹಿಂಗೆ ಗಣಿತಕ್ಕೆ ಸಂಬಂಧಪಟ್ಟಂಥ ಡೊಮೇನ್ ಕಾರ್ಡ್ಗಳು, ಇವೆಲ್ಲವನ್ನು ಈ ರೀತಿಯಾಗಿ ನಾವು ಯಾವ ಹಂತದಲ್ಲಿ ಬಳಕೆ ಮಾಡಬೇಕು ಅನ್ನೋದನ್ನು ಸಹ ಕೊಟ್ಟಿದ್ದಾರೆ. ನೆಕ್ಸ್ಟು ಇದರಲ್ಲಿ ಮಗಳ ಆಸೆ ಪುಸ್ತಕವನ್ನು ರೀಡರನ್ನು ಓದಬೇಕಾದ್ರೆ ಮಗು ಯಾವ ಹಂತದಲ್ಲಿ ಓದುತ್ತೆ ಅಂದರೆ ಮೌಲ್ಯಮಾಪನ ಹಂತದಲ್ಲಿ ಓದುತ್ತೆ. ಮೂರನೇ ಗುಂಪಿನಲ್ಲಿ ಆ ಮಗು ಚಟುವಟಿಕೆಯನ್ನು ಮಾಡ್ತಾ ಹೋಗುತ್ತೆ. ಅದೇ ಥರ ನೆಕ್ಸ್ಟು ಮೂರನೇ ತರಗತಿಗೆ ಬಂದರೆ ಅಂದರೆ ಒಂದು ಮೈಲಿಗಲ್ಲಿನ ಪರಿಚಯವನ್ನು ಮಾಡ್ತಾಯಿದ್ದೀನಿ ನಾನು ಎಲ್ಲ ತರಗತಿದು. ಉಳಿದಂತೆ ನಾವು ಅದನ್ನು ಅದೇ ರೀತಿಯಾಗಿ ನಾವು ಜೋಡಿಸ್ಕೋಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ, 34ನಲ್ಲಿ ವಾಚಕವನ್ನು ಕೊಟ್ಟಿದ್ದಾರೆ, 35ಕ್ಕೂ ವಾಚಕ ಕೊಟ್ಟಿದ್ದಾರೆ, 36ಕ್ಕೂ ವಾಚಕವನ್ನು ಕೊಟ್ಟಿದ್ದಾರೆ. ಇದು ಮೌಲ್ಯಮಾಪನ ಹಂತದಲ್ಲಿ ನಿರ್ವಹಣೆಯನ್ನು ಮಾಡಬೇಕು ಅಂತ. ಇವಿಷ್ಟು ಹಳೆಯ ವಾಚಕಗಳಾಗಿವೆ. ಆದರೆ ಹೊಸ ವಾಚಕಗಳು FLN ವಾಚಕಗಳ ಶೀರ್ಷಿಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. 35 ಮತ್ತು 36ನೇ ಮೆಟ್ಟಿಲಲ್ಲಿ ಕೊಟ್ಟಿದ್ದಾರೆ. ಹೊಸ ವಾಚಕಗಳನ್ನು 35 ಮತ್ತು 36ನೇ ಮೆಟ್ಟಿಲಲ್ಲಿ ಕೊಟ್ಟಿದ್ದಾರೆ. 35 ಮತ್ತು 36ನೇ ವಾಚಕದಲ್ಲಿ ವಾಚಕದ ಶೀರ್ಷಿಕೆ ಏನಿದೆ ಅಂದರೆ ರೂಪಾಂತರ ಮತ್ತು ತಿರುಗುವ ಫ್ಯಾನು ಅಂತ ಕೊಟ್ಟಿದ್ದಾರೆ. ಈ ವಾಚಕಗಳನ್ನು ಈ ಹಂತದಲ್ಲಿ ಮಗು 35 ಮತ್ತು 36ನೇ ಮೆಟ್ಟಿಲು ಬಂದಾಗ ಈ ವಾಚಕವನ್ನು ಮೌಲ್ಯಮಾಪನ ಹಂತದಲ್ಲಿ ಮೂರನೇ ಗುಂಪಲ್ಲಿ ಕೂತ್ಕೊಂಡು ಮಗು ಕಲಿಕೆಯನ್ನು ಉಂಟು ಮಾಡಬೇಕಾಗತ್ತೆ. ನೆಕ್ಸ್ಟು ಇದಾದಮೇಲೆ ಪ್ರಗತಿ ನೋಟ, ಎರಡನೇ ತರಗತಿಯ ಪ್ರಗತಿ ನೋಟ ಇಲ್ಲೂ ಸಹ. ಆದರೆ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಬರೀ ವಾಚಕಗಳ ಒಂದು ಲೋಗವನ್ನು ಕೊಟ್ಟಿದ್ದಾರೆ, ಒಂದು ಕಾಲಮ್ ಹಾಕಿ. ಆದರೆ ಇಲ್ಲಿ ವಾಚಕದ ಸಂಖ್ಯೆ ಆಗಲಿ ಅಥವಾ ವಾಚಕದ ಮುಖಪುಟದ ಶೀರ್ಷಿಕೆ ಆಗಲಿ ಯಾವುದೂ ಕೊಟ್ಟಿಲ್ಲ. ಇಲ್ಲಿ ನಾವು ಗಮನಿಸಬೇಕು, ಎರಡನೇ ತರಗತಿಯ 31ನೇ ಮೆಟ್ಟಿಲು, ಹಳೆ ಲೋಗ ಬಂದು ಪುಸ್ತಕ ಓದುತ್ತಿರುವ ಗೊಂಬೆ, ಹೊಸ ಲೋಗ ಬಂದು ಎರಡು ಗೊಂಬೆಗಳು ಪುಸ್ತಕ ಓದುತ್ತಿರುವ ಒಂದು ಚಿತ್ರ ಕಾಣಿಸ್ತಾ ಇದೆ, ಲೋಗೋ ಕಾಣಿಸ್ತಾ ಇದೆ. ಇಲ್ಲಿ ಆ ಮೂರನೇ ಗುಂಪಲ್ಲಿ ಕೂತ್ಕೊಂಡು ಮಗು ಕೆಲಸವನ್ನು ನಿರ್ವಹಿಸಿದ ನಂತರ ನಾವೇನು ಮಾಡ್ತೀವಿ, ಹಳವಾಚಕ ಸಂಪೂರ್ಣವಾಗಿ ಓದಾದ ನಂತರ ನಾವಿಲ್ಲಿ ಪ್ರಗತಿ ನೋಟಿಗೆ ಗುರುತು ಮಾಡುವ ಕೆಲಸವನ್ನು ನಾವು ಇಲ್ಲೇನು ಮಾಡ್ತೀವಿ, ದೃಢೀಕರಣವನ್ನು ಮಾಡ್ಕೊಳ್ತೀವಿ. ಇದೇ ರೀತಿಯಾಗಿ ಒಂದನೇ ತರಗತಿಗೆ ಸಂಬಂಧಿಸಿದಂತೆ ಪ್ರತಿ ಅಂದರೆ ಒಂದೊಂದು ಮೈಲಿಗಲ್ಲಿನ ಪರಿಚಯ ಅಷ್ಟೇ ಮಾಡ್ತಾ ಇರೋದು ನಾನು. ಅದೇ ರೀತಿ ಪ್ರತಿ ಮೈಲಿಗಲ್ಲಿಗೂ ಅದೇ ಥರ ಕೊಟ್ಟಿರ್ತಾರೆ, ನಾವು ಅದನ್ನು ಗಮನಿಸಬೇಕು. ಇಲ್ಲಿ ಒಂದನೇ ತರಗತಿ ಸಂಬಂಧಪಟ್ಟಂತೆ 36 ಮೆಟ್ಟಿಲು ಸಂಖ್ಯೆಯಲ್ಲಿ ಒಂದು ಹಳೆಯ ವಾಚಕವನ್ನು ಕೊಟ್ಟಿದ್ದಾರೆ, ಜೊತೆಗೆ ಹೊಸ ಒಂದು FLN ವಾಚಕಗಳನ್ನು ಇಟ್ಟಿದ್ದಾರೆ ಹೆಚ್ಚುವರಿ ಓದಿಗಾಗಿ. ಮೂರನೇ ಗುಂಪಲ್ಲಿ ಕೂತ್ಕೊಂಡು ಮಗು ಚಟುವಟಿಕೆಯನ್ನು ನಿರ್ವಹಣೆಯನ್ನು ಮಾಡುತ್ತೆ. ಕಲಿಕೆ ದೃಢೀಕರಣ ಆದ ನಂತರ ಇಲ್ಲಿ ಪ್ರಗತಿ ನೋಟದಲ್ಲಿ ಟಿಕ್ ಹಾಕುವ ಕೆಲಸವನ್ನು ಸಹ ಇಲ್ಲಿ ಮಾಡುತ್ತೆ. ಅದೇ ಥರ ಮೂರನೇ ತರಗತಿಗೆ ಸಂಬಂಧಿಸಿದಂತೆ ಇಲ್ಲೂ ಸಹ ನಮಗೆ ಒಂದು ಪ್ರತಿ ಮೈಲುಗಲ್ಲಿಗೆ ವಾಚಕಗಳನ್ನು 2, 1 ಈ ರೀತಿಯಾಗಿ ಜೋಡಿಸಿದ್ದಾರೆ. ಒಟ್ಟು ಮೂರನೇ ತರಗತಿಯಲ್ಲಿರ್ತಕ್ಕಂಥ 16 ವಾಚಕಗಳನ್ನು ಮೈಲುಗಲ್ಲುವಾರು ಒಂದೊಂದು ಮೈಲುಗಲ್ಲಿಗೆ 2, 3, 1 ಈ ರೀತಿಯಾಗಿ ಜೋಡಿಸ್ಕೊಂಡು ಹೋಗಿದ್ದಾರೆ. ಇಲ್ಲಿ 35 ಮತ್ತು 36ನೇ ಮೆಟ್ಟಿಲು ಸಂಖ್ಯೆಗೆ, 35 ಮತ್ತು 36ನೇ ಮೆಟ್ಟಿಲು ಸಂಖ್ಯೆಗೆ ಹಳೆಯ ವಾಚಕಗಳ ಜೊತೆಗೆ ಒಂದು ಹೊಸ FLN ವಾಚಕಗಳನ್ನು ಇಟ್ಟಿದ್ದಾರೆ. ಮೂರನೇ ಗುಂಪಲ್ಲಿ ಮಗು ಚಟುವಟಿಕೆಯನ್ನು ನಿರ್ವಹಣೆಯನ್ನು ಮಾಡುತ್ತೆ. ನಿರ್ವಹಣೆ ಮಾಡಿದ ದೃಢೀಕರಣ ಆದ ನಂತರ ಇಲ್ಲಿ ಗುರುತು ಹಾಕುವ ಕೆಲಸವನ್ನು ಪ್ರಗತಿ ನೋಟದಲ್ಲಿ ಮಾಡುತ್ತೆ. ಈ ರೀತಿಯಾಗಿ ಈ ದಿನದ ವಿಡಿಯೋದಲ್ಲಿ ನಾವು ಇದನ್ನು ಇದ್ರ ಜೊತೆಗೆ ಕಲಿಕಾ ತಟ್ಟೆನಲ್ಲೂ ಮೂರನೇ ಕಲಿಕಾ ತಟ್ಟೆ ಬರುತ್ತಲ್ಲ, ಕನ್ನಡ ಕಲಿಕಾ ತಟ್ಟೆ, ಅಲ್ಲೂ ಸಹ ಏನು ಮಾಡಿದ್ದಾರೆ ಅಂದರೆ ಒಂದು ಹಳೆಯ ವಾಚಕದ ಸಿಂಬಲ್ ಲೋಗೋ ಜೊತೆಗೆ ಈ ಹೊಸ ವಾಚಕದ ಸಿಂಬಲನ್ನು ಸಹ ಅಲ್ಲಿ ಕೊಟ್ಟಿದ್ದಾರೆ. ನಾವು ಅದನ್ನು ಸಹ ಗಮನಿಸಿದರೆ ನಮಗೆ ಸ್ಪಷ್ಟವಾಗಿ ತಿಳಿಯುತ್ತೆ ಮಗು ವಾಚಕಗಳನ್ನು ಮೂರನೇ ಗುಂಪಲ್ಲಿ ಕೂತ್ಕೊಂಡು ಚಟುವಟಿಕೆಯನ್ನು ನಿರ್ವಹಣೆಯನ್ನು ಮಾಡುತ್ತೆ ಎಂದು. ಈ ರೀತಿಯಾಗಿ FLN ನಮ್ಮ ಶಾಲೆಗೆ ತಲುಪಿರ್ತಕ್ಕಂಥ ನಲಿಕಲಿ FLN ವಾಚಕಗಳನ್ನು ನಾವು ಈ ರೀತಿಯಾಗಿ ಬಳಸ್ಬೋದು. ಇದಿಷ್ಟು ಈ ದಿನದ ಒಂದು ವಾಚಕಗಳಿಗೆ ಸಂಬಂಧಪಟ್ಟಂತಹ ವಾಚಕದ ಉದ್ದೇಶ ಮತ್ತು ಕಲಿಕಾ ಏಣಿ ಮತ್ತು ಪ್ರಗತಿ ನೋಟದಲ್ಲಿ ಯಾವ ಮೆಟ್ಟಿಲಲ್ಲಿ ವಾಚಕಗಳನ್ನು ಕೊಟ್ಟಿದ್ದಾರೆ ಎನ್ನುವ ಅಂಶ, ಜೊತೆಗೆ ಯಾವ ತರಗತಿಗೆ ಎಷ್ಟೆಷ್ಟು ವಾಚಕಗಳಿವೆ, ಆಮೇಲೆ ಲೆವೆಲ್ 3ಗೆ ಸಂಬಂಧಪಟ್ಟಂತಹ ಈ ವಾಚಕಗಳು ಯಾವ ಬಣ್ಣದಲ್ಲಿವೆ ಅಂತ ಹೇಳ್ಬಿಟ್ಟು ಇಷ್ಟನ್ನು ನಾವಿಲ್ಲಿ ಈ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಈ ವಿಡಿಯೋದನ್ನು ಮಾಡಲಿಕ್ಕೆ ತಾವೆಲ್ಲರೂ ಪ್ರೋತ್ಸಾಹ ನೀಡಿದ್ದಕ್ಕೆ ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ.